ಸಹರಿ. ಪ್ರಿಯ ಸಹೋದರರೇ, ಸಹರಿ ಉಣ್ಣುವುದು ಸುನ್ನತಾಗಿದೆ. ಸಹರಿಯಲ್ಲಿ ಬರಕತ್ ಅಡಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ನೀವು ಸಹರಿ ಉಣ್ಣಿರಿ, ಸಹರಿ ಉಣ್ಣುವುದರಲ್ಲಿ ಬರಕತ್ ಸಮೃದ್ಧಿ ಇದೆ. ಬುಖಾರಿ ಮತ್ತು ಮುಸ್ಲಿಂ. ಪ್ರಿಯ ಸಹೋದರರೇ, ಸಹರಿಯ ಬಗ್ಗೆ ಅಲ್ಲಾಹ ತಬಾರಕ್ ವತಾಲ ಕುರ್ಆನಿನಲ್ಲಿ ಹೇಳುತ್ತಾನೆ, ಪ್ರಭಾತದ ಬಿಳಿನೂಲು ಕರಿನೂಲಿಂದ ನಿಮಗೆ ಬೇರ್ಪಟ್ಟು ಕಾಣುವವರೆಗೆ ತಿನ್ನಿರಿ ಮತ್ತು ಕುಡಿಯಿರಿ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಸಹರಿ ಊಟ ಮಾಡುವುದು ನಮ್ಮ ಮತ್ತು ಅಹಲುಲ್ ಕಿತಾಬ್ ಎಂದರೆ ಯಹೂದಿ ಮತ್ತು ನಸ್ರಾನಿರವರ ಉಪವಾಸದ ಮಧ್ಯೆ ಇರುವ ವ್ಯತ್ಯಾಸವಾಗಿದೆ. ಆದ್ದರಿಂದ ನಾವು ಸಹರಿ ಮಾಡಬೇಕು. ಅವರ ಮತ್ತೆ ನಮ್ಮ ಉಪವಾಸಗಳ ಮಧ್ಯೆ ಇರುವ ವ್ಯತ್ಯಾಸ ಅದು ಸಹರಿಯಾಗಿದೆ. ಪ್ರಿಯ ಸಹೋದರರೇ, ತಬರಾನಿ ಮತ್ತು ಸಹೀಹ್ ಇಬ್ನೆ ಹಿಬ್ಬಾನ್ನಲ್ಲಿ ಇಬ್ನೆ ಉಮರ್ ರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಅಲ್ಲಾಹ್ ಮತ್ತು ಅವನ ಮಲಕಗಳು ಸಹರಿ ಉಣ್ಣುವವರ ಮೇಲೆ ಸ್ವಲಾತನ್ನು ಕಳುಹಿಸುತ್ತಾರೆ, ದರೂದನ್ನು ಕಳುಹಿಸುತ್ತಾರೆ. ಸುಬ್ಹಾನಲ್ಲಾಹ್. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಸಹರಿ ಸಂಪೂರ್ಣವಾಗಿ ಬರಕತ್ತಾಗಿದೆ, ಆದುದರಿಂದ ಇದರನ್ನು ನೀವು ಬಿಡಬೇಡಿ. ಒಬ್ಬ ಸಹಾಬಿರವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಬಳಿ ಬಂದಾಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಸಹರಿ ಉಣ್ಣುತ್ತಿದ್ದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಇದರಲ್ಲಿ ಬರಕತ್ ಇದೆ, ಇದನ್ನು ಅಲ್ಲಾಹ್ ನಿಮಗೆ ನೀಡಿದ್ದಾನೆ, ಇದನ್ನು ಬಿಡಬೇಡಿ. ಪ್ರಿಯ ಸಹೋದರರೇ, ಸಹರಿಯಲ್ಲಿ ತಡ ಮಾಡಿ ಊಟ ಮಾಡುವುದು ಉತ್ತಮವಾಗಿದೆ. ಸಹರಿಯ ಸಮಯ ಮಧ್ಯರಾತ್ರಿಯಿಂದ ಪ್ರಾರಂಭವಾಗುತ್ತದೆ ಮತ್ತು ಸಹರಿಯ ಸಮಯ ಮುಕ್ತಾಯವಾಗುವುದು ಫಜರ್ ನಮಾಜ್ಗಿಂತ ಮುಂಚೆವಾಗಿದೆ. ಅದು ಇಪ್ಪತ್ತು ಮತ್ತು ಇಪ್ಪತ್ತೈದು ನಿಮಿಷಗಳಿಗಿಂತ ಮುಂಚೆನೆ ಸಹರಿಯ ಸಮಯ ಮುಕ್ತಾಯವಾಗುತ್ತದೆ. ಅದರ ಒಳಗಡೆಯೇ ನಾವು ಸಹರಿಯನ್ನು ಮಾಡಬೇಕು, ಸಹರಿ ಊಟವನ್ನು ಮಾಡಬೇಕು. ಉದಾಹರಣೆಗಾಗಿ ಐವತ್ತು ಆಯತುಗಳನ್ನು ಪಠಿಸುವ ಸಮಯಕ್ಕಿಂತ ಮುಂಚೆಯೇ ನಾವು ಸಹರಿಯನ್ನು ಊಟ ಮಾಡಬೇಕು. ಪ್ರಿಯ ಸಹೋದರರೇ, ಸಹರಿಯಲ್ಲಿ ಏನೂ ಇಲ್ಲದಿದ್ದರೂ ಕನಿಷ್ಠ ಪಕ್ಷ ಖರ್ಜೂರದಿಂದ ನಾವು ಸಹರಿಯನ್ನು ಮಾಡಬೇಕು. ಅದು ನಮ್ಮ ಹತ್ತಿರ ಇಲ್ಲವೆಂದರೆ ಒಂದು ಗುಟುಕು ನೀರು ಕುಡಿದಾದರೂ ಸಹ ನಾವು ಸಹರಿಯನ್ನು ಮಾಡಬೇಕು. ಹಾಗೆಯೇ ನಾವು ಉಪವಾಸವನ್ನು ಇರಬಾರದು. ಅಲ್ಲಾಹ ತಬಾರಕ್ ವ ತಆಲಾ ಈ ರಮದಾನಿನಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಎಲ್ಲ ಸುನ್ನತ್ತಿನ ಮೇಲೆ ಅಮಲು ಮಾಡುವ ತೌಫೀಕನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.